ಹಣಕ್ಕೆ ಕೈ ಹಾಕಿರ್ತಕ್ಕಂಥ ಸರ್ಕಾರ ಇದು. ಪರಿಶಿಷ್ಟರಿಗೆ SCP ಮತ್ತು TSSP ಯೋಜನೆಗಳಿಗೆ ಮೀಸಲಾಗಿದ್ದಂಥ ಹಣವನ್ನ 25,000 ಕೋಟಿ, 10 ಲಕ್ಷ ರೂಪಾಯಿನ ಯೋಜನೆಗಳನ್ನ ಒಂದು ದಲಿತ ಕುಟುಂಬಕ್ಕೆ ಸಹಾಯ ಮಾಡಿದ್ರೆ ಸುಮಾರು 2.5 ಲಕ್ಷ ಕುಟುಂಬಗಳು ಇವತ್ತು ಲಕ್ಷಾಧೀಶರಾಗಿ ಅವರ ಜೀವನವನ್ನ ಸರಿದಾರಿಗೆ ತಗೊಂಡು ಹೋಗುವಂತ ಕೆಲಸ ಆಗ್ತಿತ್ತು. ಬಹುಶಃ ಅಂತ ಹಣವನ್ನ ಸಂವಿಧಾನದತ್ತವಾಗಿ ಸಿಕ್ಕಿದ್ದಂತ ಹಣ ಏನಿದೆ ಬಡವರ ಪಾಲಿಗೆ, ಪರಿಶಿಷ್ಟ ಜಾತಿ ವರ್ಗವನ್ನ ಅವ್ರನ್ನ ಮುಂದುವರಿಸಬೇಕು, ಅವ್ರನ್ನ ಸಮಾನತೆಯನ್ನು ತರಬೇಕು ಅನ್ನೋ ದೃಷ್ಟಿಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಡಕಗೊಳಿಸಿರ್ತಕ್ಕಂಥ ಸಂವಿಧಾನದ ಹಕ್ಕಲ್ಲಿ ಬಂದಿರತಕ್ಕಂಥ ಹಣವನ್ನ ಇವರು ಲೂಟಿ ಮಾಡಿ ಆ ಹಣವನ್ನ ಗ್ಯಾರಂಟಿ ಬಳಸಿದ್ವಿ ಅಂತ ಹೇಳ್ತಾರೆ. ಅದೇ ರೀತಿ ಪರಿಶಿಷ್ಟ ವರ್ಗಕ್ಕೆ ಮೀಸಲಾಗಿದ್ದಂಥ ಹಣವನ್ನ 187 ಕೋಟಿ ರೂಪಾಯಿಗಳನ್ನ ವಿವಿಧ ಅಕೌಂಟ್ಗಳಲ್ಲಿ ಜಮಾ ಮಾಡಿದ್ರು. ಆಂಧ್ರ ಪ್ರದೇಶಕ್ಕೂ ಸೇರಿದಂಗೆ ಬೇರೆ ಬೇರೆ IT ಕಂಪನಿಗಳು, ಬೇರೆ ಬೇರೆ ಬ್ಯಾಂಕ್ಗಳಿಗೆ ವರ್ಗಾವಣೆ ಮಾಡಿದ್ರು. ಇದಕ್ಕೆ ಯಾವುದು ಪೂರಕವಾದಂತಹ ದಾಖಲೆಗಳಿಲ್ಲ. ಆತ್ಮಹತ್ಯೆಗೂ ಕಾರಣ ಆಯ್ತು ಸರ್ಕಾರ. ಇಷ್ಟೆಲ್ಲ ಆದ್ರೂ ಮಾನ ಮರ್ಯಾದೆ ಇದ್ದಿದ್ರೆ ಯಾರಾದ್ರೂ ಕೇವಲ ಸಚಿವ ನಾಗೇಂದ್ರ ಅಲ್ಲ, ಮಾನ್ಯ ಸಿದ್ದರಾಮಯ್ಯನವರು ಕೂಡ ಇದನ್ನ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕಾಗಿತ್ತು. ಇವತ್ತು ಭ್ರಷ್ಟತೆಯಿಂದ ಕೂಡಿರ್ತಕ್ಕಂಥ ಸರ್ಕಾರ ಹಂತ ಹಂತವಾಗಿ ಇತ್ತೀಚೆಗೆ ಪೆಟ್ರೋಲ್ ಡೀಸೆಲ್ ಬೆಲೆಯನ್ನು ಕೂಡ ಏರಿಕೆ ಮಾಡಿದ್ರು. ಕೇವಲ ಪೆಟ್ರೋಲ್ ಡೀಸೆಲ್ ಬೆಲೆ ಅಷ್ಟೇ ಅಲ್ಲ, ಪೆಟ್ರೋಲ್ ಡೀಸೆಲ್ ಬೆಲೆಯನ್ನ ಏರಿಸಿದ್ರೆ ಇಡೀ ರಾಜ್ಯದಲ್ಲಿ ಎಲ್ಲ ಪಡಿತರ ಪದಾರ್ಥಗಳು, ಇತರೆ ಪದಾರ್ಥಗಳು ಎಲ್ಲದರ ಮೇಲೂ ಸುಂಕ, ತೆರಿಗೆ ಎಲ್ಲ ಕೂಡ ಹೆಚ್ಚಿಗೆ ಆಗೋದ್ರಿಂದ ಬಹುತೇಕ ಇಡೀ ರಾಜ್ಯದಲ್ಲಿ ಜನಸಮುದಾಯ ಏನ್ 2,000 ರೂಪಾಯಿ ಕೊಡ್ತೀವಿ ಅಂತ ಬೀಗ್ತಾ ಇದ್ದಾರೆ, ಸುಮಾರು 4,000 ರೂಪಾಯಿಗಳನ್ನ ಅವರಿಂದ ಕಸುತ್ತದೆ. ಇದನ್ನೆಲ್ಲ ಜನಸಾಮಾನ್ಯರಿಗೆ ಅರ್ಥ ಆಗ್ಬೇಕಾಗಿದೆ. ಯಾವುದೋ ಗ್ಯಾರಂಟಿ ಯೋಜನೆಯಲ್ಲಿ 2,000 ರೂಪಾಯಿ ಕೊಡ್ತೀವಿ ಅಂತಕ್ಕಂಥ ಸಂದರ್ಭಗಳಲ್ಲಿ ಜನ ಚುನಾವಣೆಗೆ ಅಷ್ಟೇ ಸೀಮಿತ ಆಗ್ತಾರೆ. ಕಳೆದ ಚುನಾವಣೆಯಲ್ಲಿ ಕೊಡ್ತೀವಿ ಅಂದ್ರು, ಈಗ ಟಕ ಟಕ್ ಟಕ ಟಕ್ ಅಂತ 8,500 ತಿಂಗಳಿಗೆ ಎಣಿಸ್ಕೊಳ್ಳಿ ಅಂದ್ರು, ಈಗ ಟಕ ಟಕ್ ಟಕ ಟಕ್ ಅಂತ ತಲೆ ಮೇಲೆ ಹೊಡಿಬೇಕಾಗಿದೆ ಈಗ ಅವ್ರ ಮೇಲೆ. ನಾವು ಸುಳ್ಳು ಆಶ್ವಾಸನೆಗಳು ಕೊಡೋದ್ರ ಮುಖಾಂತರ ಬಡವರನ್ನ ಹಾಳು ಮಾಡ್ತಾ ಇರ್ತಕ್ಕಂಥ ಈ ಸರ್ಕಾರ.